ಬೆಟ್ಟದ ಮೇಗಳ್ ಜಲ್ಲೆ ಬಿದ್ರು ಬೇಲಿ ಮೇಗಳ್ ಸೋರೆ ಬುರುಡೆ ಲೋಲು ಕಿನ್ನಡಿ ನುಡ್ಸೋರ್ಯಾರಯ್ಯ. ಬೆಟ್ಟದ ಮೇಗಳ್ ಜಲ್ಲೆ ಬಿದ್ರು ಬೇಲಿ ಮೇಗಳ್ ಸೋರೆ ಬುರುಡೆ ಲೋಲು ಕಿನ್ನುಡಿ ನುಡ್ಸೋರ್ಯಾರಯ್ಯ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲನ್ನ ಕೊಲೆ, ಚಿನ್ಮಯ ರೂಪೇ ಕೋಲನ್ನ ಕೊಲೆ. ಲೋಲು ಕಿನ್ನುಡಿ ನುಡಿಸೋರ್ಯಾರು, ಲೋಲು ಕಿನ್ನುಡಿ ನುಡಿಸೋರ್ಯಾರು, ಲೋಲು ಕಿನ್ನುಡಿ ನುಡಿಸುತ್ತಾನೆ ಕೇರಿ ಕೇರಿ ತಿರುಗುತ್ತ ನಮ್ಮೆ ಕೇರಿಗೆ ಯಾಕೆ ಬರುವಯ್ಯ. ಲೋಲು ಕಿನ್ನುಡಿ ನುಡಿಸುತ್ತಾನೆ ಕೇರಿ ಕೇರಿ ತಿರುಗುತ್ತಾನೆ ನಮ್ಮ ಕೇರಿಗೆ ಯಾಕೆ ಬರುವಯ್ಯ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲನ್ನ ಕೊಲೆ, ಚಿನ್ಮಯ ರೂಪೇ ಕೋಲನ್ನ ಕೊಲೆ. ನಿಮ್ಮ ಕೇರಿಗೆ ಬಂದ್ರೆ ಬರುವೆ ಕಂಡರಿಮ್ನ ತಾಯಿ ತಂದೆ ಬಂದೆ ಯಾಕೆ ಅನ್ನುತ್ತಾರೆ ಮೇ. ನಿಮ್ಮ ಕೇರಿಗೆ ಬಂದ್ರೆ ಬರುವೆ ಕಂಡರಿಮ್ಮ ತಾಯಿ ತಂದೆ ಬಂದೆ ಯಾಕೆ ಅನ್ನುತ್ತಾರೆ ಮೇ, ಅನ್ನುತ್ತಾರೆ ಮೇ. ತಾ ಎಣ್ಣೆ ಬಂದರೇನು ಕೊಡ್ವೆ ಏಳೆಣ್ಣೆ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲನ್ನ ಕೊಲೆ, ಚಿನ್ಮಯ ರೂಪೇ ಕೋಲನ್ನ ಕೊಲೆ. ನಮ್ಮ ಕೇರಿಗೆ ಬಂದರೀಗ ಕರಿಯ ಕಂಬಳೆ ಗದ್ಗೆ ಓಡಿ, ನಮ್ಮ ಕೇರಿಗೆ ಬಂದರೀಗ ಕರಿಯ ಕಂಬಳಿ ಗದ್ಗೆ ಓಡಿ ತಂದು ಕೊಡ್ವೆ ಗಂಧೆ ವೀಳ್ಯನ. ನಮ್ಮ ಕೇರಿಗೆ ಬಂದರೀಗ ಕರಿಯ ಕಂಬಳಿ ಗದ್ಗೆ ಓಡಿ ತಂದು ಕೊಡುವೆ ಗಂಧ ವೀಳ್ಯವಾ. ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲನ್ನ ಕೊಲೆ, ಚಿನ್ಮಯ ರೂಪೇ ಕೋಲನ್ನ ಕೊಲೆ. ಗಂಧನಾದ್ರೂ ಧರಿಸುತ್ತೀನಿ ವೀಳ್ಯನಾದ್ರೂ ಮೆಲ್ಲುತ್ತೀನಿ ಬಂದ ಕಾರ್ಯ ಹೇಳಮ್ಮಯ್ಯ. ಗಂಧನಾದ್ರೂ ಧರಿಸುತ್ತೀನಿ ವೀಳ್ಯನಾದ್ರೂ ಮೆಲ್ಲುತ್ತೀನಿ ಬಂದ ಕಾರ್ಯ ಹೇಳೆ ಅಮ್ಮಯ್ಯ.